ದುಃಖ. ದುಃಖವು ಅನಾನುಕೂಲತೆ, ನಷ್ಟ, ಹತಾಶೆ, ಅಸಹಾಯಕತೆ, ನಿರಾಶೆ ಮತ್ತು ಸಂಕಟದ ಭಾವನೆಗಳಿಗೆ ಸಂಬಂಧಿಸಿದ ಅಥವಾ ಅದರ ಮೂಲಕ ವ್ಯಕ್ತವಾಗುವ ಭಾವನಾತ್ಮಕ ನೋವು. ದುಃಖವನ್ನು ಅನುಭವಿಸುವ ವ್ಯಕ್ತಿಯು ಸ್ತಬ್ಧ ಅಥವಾ ಜಡವಾಗಬಹುದು ಮತ್ತು ಇತರರಿಂದ ದೂರವಾಗಲೂಬಹುದು. ತೀವ್ರತರನಾದ ದುಃಖದ ಉದಾಹರಣೆಯೆಂದರೆ ಖಿನ್ನತೆ. ಇದು ತೀವ್ರತರನಾದ ದುಃಖ ಅಥವಾ ನಿರಂತರವಾದ ದುಃಖದ ಅಸ್ವಸ್ಥತೆಯನ್ನು ತರಬಹುದಾದ ಮನಸ್ಥಿತಿ. ಅಳುವುದು ಕೂಡ ಒಂದು ರೀತಿಯ ದುಃಖದ ಸೂಚನೆಯಾಗಿರುತ್ತದೆ. ಸಂತೋಷ, ಕೋಪ, ಆಶ್ಚರ್ಯ, ಭಯ ಮತ್ತು ಅಸಹ್ಯದ ಜೊತೆಗೆ ದುಃಖವು ಪಾಲ್ ಎಡ್ಮನ್ ವಿವರಿಸಿದ ಆರು ಮೂಲಭೂತ ಭಾವನೆಗಳಲ್ಲಿ ಒಂದು. ದುಃಖವು ಮಾನವ ತನ್ನ ಜೀವನದಲ್ಲಿ ಒಂದಲ್ಲ ಒಂದು ಸಮಯದಲ್ಲಿ ಅನುಭವಿಸುವ ಭಾವನೆಯಾಗಿದೆ. ಅಷ್ಟೇ ಅಲ್ಲ, ಎಲ್ಲ ಧರ್ಮಗಳ ದೇವಾನುದೇವತೆಗಳು, ಪುರಾಣ ಪುರುಷರಾದಿಯಾಗಿ ಎಲ್ಲರೂ ದುಃಖವನ್ನು ಅನುಭವಿಸಿರುವ ಬಗ್ಗೆ ನಾವೆಲ್ಲ ಓದಿದ್ದೇವೆ. ದುಃಖದ ಪ್ರಲಾಪಗಳು, ದುಃಖದ ಸಂದರ್ಭಗಳನ್ನು ವ್ಯಕ್ತಪಡಿಸುವ ಬರಹಗಳು, ಪುರಾಣ ಕಥೆಗಳು, ನಾಟಕಗಳು, ಸಿನಿಮಾಗಳು ಅಸಂಖ್ಯಾತ ಸಂಖ್ಯೆಯಲ್ಲಿ ದೊರಕುತ್ತದೆ. ಆದ್ದರಿಂದ ಒಟ್ಟಾರೆ ಹೇಳಬೇಕೆಂದರೆ ದುಃಖದ ಭಾವನೆ ಸಹಜ ಮತ್ತು ವಿಶ್ವವ್ಯಾಪಿ. ಮನುಷ್ಯನಿಗೆ ಬಾಲ್ಯದಲ್ಲಿಯೇ ದುಃಖದ ಅನುಭವವಾಗತೊಡಗುತ್ತದೆ ಮತ್ತು ಅದು ಸಾಮಾನ್ಯವೂ ಕೂಡ. ಕೆಲವೊಮ್ಮೆ ದುಃಖವು ಖಿನ್ನತೆಗೆ ಕಾರಣವಾಗಬಹುದು. ಕೆಲವು ಕುಟುಂಬಗಳು ಮಕ್ಕಳಿಗೆ ದುಃಖದ ಅನುಭವವೇ ಆಗಬಾರದು ಎಂದು ತಡೆಯಲು ಯತ್ನಿಸಿ ಅವರನ್ನು ಯಾವಾಗಲೂ ಸಂತೋಷದಿಂದ ಇರಿಸಬೇಕೆಂದು ಪ್ರಯತ್ನಿಸುವುದುಂಟು. ಮನಃಶಾಸ್ತ್ರಜ್ಞರ ಪ್ರಕಾರ ಈ ರೀತಿ ಮಾಡಿದಲ್ಲಿ ದುಃಖದ ಅರಿವೇ ಇಲ್ಲದ ಮನುಷ್ಯನು ಅಜ್ಞಾನಿಯಾಗಬಹುದು, ಇಲ್ಲವೇ ಮನರೋಗಿಯಾಗಲೂಬಹುದು. ದುಃಖವನ್ನು ಒಪ್ಪಿಕೊಳ್ಳುವ ಮೂಲಕ ಹೆಚ್ಚು ಗಂಭೀರವಾದ ಭಾವನಾತ್ಮಕ ಸಮಸ್ಯೆಗಳನ್ನು ಪರಿಹರಿಸಲು ಕುಟುಂಬಗಳಿಗೆ ಸುಲಭವಾಗುತ್ತದೆ ಎಂದು ಮಕ್ಕಳ ತಜ್ಞರು ಅಭಿಪ್ರಾಯಪಡುತ್ತಾರೆ. ತಾಯಿಯೊಂದಿಗಿನ ಸಹಜೀವನದಿಂದ ಬೇರ್ಪಟ್ಟು ಸ್ವಂತವಾಗಿ ಬದುಕಲು ಕಲಿಯುವಿಕೆ ಒಂದು ಮಗುವಿನ ಸಾಮಾನ್ಯ ಪ್ರಕ್ರಿಯೆಯಾಗಿರುತ್ತದೆ. ಪ್ರತಿ ಹಂತದಲ್ಲೂ ಬೇರ್ಪಟ್ಟು ತಾಯಿಯಿಂದ ದೂರವಾಗುವಾಗ ಆ ಮಗುವು ತಾನು ಕಳೆದುಕೊಂಡಿದ್ದರ ಫಲವಾಗಿ ಸಣ್ಣ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಒಂದು ವೇಳೆ ತಾಯಿಯು ಆ ನೋವನ್ನು ಅನುಭವಿಸಲು ಮಗುವಿಗೆ ಅವಕಾಶ ಕೊಡದಿದ್ದಲ್ಲಿ ಮಗುವು ಮುಂದೆ ತಾವಾಗಿಯೇ ದುಃಖವನ್ನು ಹೇಗೆ ಎದುರಿಸಬೇಕೆಂದು ಕಲಿಯುವುದಿಲ್ಲ. ಅಲ್ಲದೆ ಮಗುವನ್ನು ಅತಿಯಾಗಿ ಹುರಿದುಂಬಿಸುವುದು ಕೂಡ ಅವರಿಗೆ ದುಃಖ ಎಂಬುದರ ಬಗೆಗಿನ ಭಾವನೆಯನ್ನು ಕಡಿಮೆ ಮಾಡುತ್ತದೆ. ಅಷ್ಟೇ ಅಲ್ಲದೆ ದುಃಖವನ್ನು ಅನುಭವಿಸುವುದು ಮತ್ತು ಎದುರಿಸುವುದು ಒಂದು ರೀತಿಯ ಎಲ್ಲ ಮಾನವ ಹಕ್ಕು. ಹಾಗಾಗಿ ಅದನ್ನು ಗೌರವಿಸುವುದು ಮುಖ್ಯ ಎಂದು ಕೆಲವು ಮನಃಶಾಸ್ತ್ರಜ್ಞರು ಅಭಿಪ್ರಾಯಪಡುತ್ತಾರೆ. ಪ್ರಖ್ಯಾತ ಮನಃಶಾಸ್ತ್ರಜ್ಞರು ಮತ್ತು ಮಕ್ಕಳ ತಜ್ಞರು ಆದ ಮಾರ್ಗರೆಟ್ ಮಾಲ್ಹರ್ ದುಃಖವನ್ನು ಬೇರೆ ಬೇರೆ ರೀತಿಯ ಚಟುವಟಿಕೆಗಳಿಂದ ದೂರವಿಡುವ ಬದಲು ಅದನ್ನು ಅನುಭವಿಸುವ ಸಾಮರ್ಥ್ಯ ಗಳಿಸಿಕೊಂಡರೆ ಅದೊಂದು ಭಾವನಾತ್ಮಕವಾದ ಸಾಧನೆಯೆಂದೇ ಅಭಿಪ್ರಾಯಪಡುತ್ತಾರೆ. ದುಃಖವು ಶಕ್ತಿಯುತ ಭಾವನೆಗಳಲ್ಲಿ ಒಂದಾಗಿದೆ, ಏಕೆಂದರೆ ಅದು ವ್ಯಕ್ತಪಡಿಸಿದಾಗ ಇತರರನ್ನು ನಮ್ಮ ಕಡೆಗೆ ಆಕರ್ಷಿಸುತ್ತದೆ. ಅಂದರೆ ದುಃಖವು ಇತರರಿಂದ ಸಹಾನುಭೂತಿ ಮತ್ತು ಕಾಳಜಿಯನ್ನು ನಮ್ಮ ಮೇಲೆ ಹೆಚ್ಚಾಗಿ ಉಂಟುಮಾಡುತ್ತದೆ. ಅಳುತ್ತಿರುವ ಮಗುವಿನ ಬಗ್ಗೆ ಯೋಚಿಸಿ. ದುಃಖವನ್ನು ವ್ಯಕ್ತಪಡಿಸುವ ಮೂಲಕ ತನ್ನ ಕಡೆಗೆ ಗಮನಹರಿಸಿಕೊಳ್ಳುವುದಲ್ಲದೆ ತನ್ನ ಅಗತ್ಯಗಳನ್ನು ತಿಳಿಸುತ್ತದೆ. ದುಃಖದ ಕುರಿತಾಗಿ ನರರೋಗಶಾಸ್ತ್ರದಲ್ಲಿಯೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಶೋಧನೆಗಳನ್ನು ನಡೆಸಲಾಗಿದೆ. ಅಮೆರಿಕದ ಜರ್ನಲ್ ಆಫ್ ಸೈಕಿಯಾಟ್ರಿ ಪ್ರಕಾರ ದುಃಖವು ಮೆದುಳಿನ ಮಧ್ಯ ಮತ್ತು ಹಿಂಭಾಗದ temporal cortex, lateral cerebellum, cerebellar vermis, mid brain, putamen ಮತ್ತು ಕಾಡೇಟ್ನ ಸುತ್ತಮುತ್ತಲಿನ ಚಟುವಟಿಕೆಯ ಹೆಚ್ಚಳಕ್ಕೆ ಸಂಬಂಧಿಸಿದೆ ಎಂದು ಕಂಡುಬಂದಿದೆ. ಜೋಸ್ ವಿ ಪಾರ್ಡೋ ಎಂಬ ಸಂಶೋಧಕರು ಏಳು ಸಾಮಾನ್ಯ ಪುರುಷರು ಮತ್ತು ಮಹಿಳೆಯರಿಗೆ ದುಃಖದ ವಿಷಯದ ಬಗ್ಗೆ ಯೋಚಿಸಲು ಹೇಳಿದಾಗ ಅವರುಗಳ ಮೆದುಳಿನ ದ್ವಿಪಕ್ಷೀಯ ಕೆಳಮಟ್ಟದ ಮತ್ತು ಆರ್ಬಿಟೋಫ್ರಂಟಲ್ ಕಾರ್ಟೆಕ್ಸ್ನಲ್ಲಿ ಮಿದುಳಿನ ಚಟುವಟಿಕೆ ಹೆಚ್ಚಿದ್ದನ್ನು ಅವರು ಗಮನಿಸಿದರು. ನಂತರ ಭಾವನಾತ್ಮಕ ಫಿಲ್ಮ್ ಕ್ಲಿಪ್ಗಳನ್ನು ತೋರಿಸುವ ಮೂಲಕ ಉಂಟಾದ ದುಃಖದ ಅಧ್ಯಯನದಲ್ಲಿ ಪ್ರಾದೇಶಿಕ ಮಿದುಳಿನ ಚಟುವಟಿಕೆಯಲ್ಲಿ ವಿಶೇಷವಾಗಿ ಪ್ರೀಫ್ರಂಟಲ್ ಕಾರ್ಟೆಕ್ಸ್, ಬ್ರಾಡ್ಮನ್ನ ಪ್ರದೇಶ ಮತ್ತು ಥಾಲಮಸ್ ಎಂಬ ಪ್ರದೇಶಗಳಲ್ಲಿ ಗಮನಾರ್ಹ ಹೆಚ್ಚಳವನ್ನು ಅವರು ಕಂಡರು. ಕೆಲವು ವಿಶ್ವವಿದ್ಯಾಲಯದ ಸಂಶೋಧಕರು ನಡೆಸಿದ ಅಧ್ಯಯನದ ಪ್ರಕಾರ ದುಃಖದ ಭಾವನೆಯು ಮಿದುಳಿನಲ್ಲಿನ ಒತ್ತಡ ಸಂಬಂಧಿತ ಓಪಿಯಾಡ್ಗಳ ಮಟ್ಟವನ್ನು ಬದಲಾಯಿಸಬಹುದು ಮತ್ತು ರಕ್ತದಲ್ಲಿನ ಉರಿಯೂತ ಪ್ರೋಟೀನ್ಗಳ ಮಟ್ಟವನ್ನು ಹೆಚ್ಚಿಸಬಹುದು. ಇದು ಹೃದ್ರೋಗ, ಪಾರ್ಶ್ವವಾಯು ಮತ್ತು ಮೆಟಾಬಾಲಿಕ್ ಸಿಂಡ್ರೋಮ್ ಸೇರಿದಂತೆ ಕೋಮೊರ್ಬಿಡ್ ಅಪಾಯವನ್ನು ಹೆಚ್ಚಿಸುತ್ತದೆ ಎಂದು ತಿಳಿದುಬಂದಿದೆ. ದುಃಖದ ಭಾವನೆ ಸಹಜ. ಜೀವನವನ್ನು ಪರಿಪೂರ್ಣವಾಗಿ ಮತ್ತು ನೋವುರಹಿತವಾಗಿ ನಮ್ಮ ನಿರಂತರ ಪ್ರಯತ್ನಗಳ ಹೊರತಾಗಿಯೂ ದುಃಖವು ಅನಿವಾರ್ಯವಾಗಿ ಬರುತ್ತದೆ. ದುಃಖವು ಒಂದು ಆರೋಗ್ಯಕರ ಭಾವನೆ.
ಇದು ಜೀವನವನ್ನು ಪ್ರಶಂಸಿಸಲು ನಮಗೆ ಪಾಠ ಕಲಿಸುತ್ತದೆ. ಜನರು ದುಃಖವನ್ನು ವಿಭಿನ್ನ ರೀತಿಯಲ್ಲಿ ಎದುರಿಸುತ್ತಾರೆ ಮತ್ತು ನಿಭಾಯಿಸುತ್ತಾರೆ. ದುಃಖ ನಿವಾರಣೆಗೆ ಸಹಾಯ ಮಾಡಬಹುದಾದ ಕೆಲವು ವಿಷಯಗಳೆಂದರೆ ನೆಚ್ಚಿನ ಚಲನಚಿತ್ರ ಪ್ರದರ್ಶನವನ್ನು ವೀಕ್ಷಿಸುವುದು ಅಥವಾ ಕಲೆ, ಸೂರ್ಯಾಸ್ತ ಇತ್ಯಾದಿಗಳನ್ನು ನೋಡುವುದು, ಸ್ನೇಹಿತರು ಅಥವಾ ಪ್ರೀತಿ ಪಾತ್ರರ ಜೊತೆ ಮಾತನಾಡುವುದು, ಇತರರಿಗೆ ಸಹಾಯ ಮಾಡುವುದು ಅಥವಾ ಸ್ವಯಂ ಸೇವಕರ ಜತೆಗೂಡಿ ನಿಮ್ಮ ಸಮುದಾಯದೊಂದಿಗೆ ತೊಡಗಿಸಿಕೊಳ್ಳುವುದು, ನಡೆಯುವುದು ಅಥವಾ ಓಡುವುದು, ಕೆಲಸ ಮಾಡುವುದು, ನೃತ್ಯ ಮಾಡುವುದು ಅಥವಾ ಕ್ರೀಡೆಗಳನ್ನು ಆಡುವುದು, ನಿಮ್ಮ ಸಾಕು ಪ್ರಾಣಿಗಳೊಂದಿಗೆ ಆಟವಾಡುವುದು ಅಥವಾ ಕರಕುಶಲ ವಸ್ತುಗಳು, ತೋಟಗಾರಿಕೆ ಮಾಡುವುದು, ಅಳುವುದು. ಕೆಲವು ಜನರು ಅಳುವುದನ್ನು ವಿರೋಧಿಸುತ್ತಾರೆ, ಆದರೆ ಅಳುವುದು ಆಳವಾಗಿ ಮನಸ್ಸನ್ನು ಶುದ್ಧಿಗೊಳಿಸುವುದರಲ್ಲಿ ತುಂಬ ಪ್ರಯೋಜನಕಾರಿ. ನೀವು ಅಳಲು ಬಯಸಿದರೆ ಅತ್ತು ಬಿಡಿ, ಏಕೆಂದರೆ ಇದು ಭಾವನೆಗಳನ್ನು ಹೊರಹಾಕುವ ಆರೋಗ್ಯಕರ ವಿಧಾನ. ತಾಳ್ಮೆಯಿಂದಿರಲು ಸಾಕಷ್ಟು ನಿದ್ರೆ, ನೀರು ಮತ್ತು ಆರೋಗ್ಯಕರ ಆಹಾರವನ್ನು ತೆಗೆದುಕೊಳ್ಳುವುದು ಹೆಚ್ಚಿನ ಸಹಾಯ ಮಾಡುತ್ತದೆ. ನಿಮ್ಮ ಕೆಲಸದ ಸಮಯಕ್ಕೆ ಹೋಲಿಸಿದರೆ ನಿಮಗೆ ಸಾಕಷ್ಟು ಬಿಡುವಿನ ಸಮಯ ಇದೆ ಎಂದು ಖಚಿತಪಡಿಸಿಕೊಳ್ಳುವುದು ಕೂಡ ಸಹಾಯ ಮಾಡುತ್ತದೆ. ದುಃಖದ ನೋಟವನ್ನು ಮರೆಯಲು, ನಿಮ್ಮ ಉತ್ಸಾಹವನ್ನು ಹೆಚ್ಚಿಸಲು ಸಾಧ್ಯವಾದಷ್ಟು ನಗುವುದು ಒಂದು ಒಳ್ಳೆಯ ಔಷಧ. ನಿಮ್ಮನ್ನು ಶಾಂತಗೊಳಿಸುವ ಸಂಗೀತವನ್ನು ಆಲಿಸಿ. ನಿಮ್ಮ ಮನಸ್ಸನ್ನು ಒತ್ತಡದಿಂದ ದೂರವಿರಿಸಲು ಆನಂದದಾಯಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಿ. ಭಾವನಾತ್ಮಕವಾಗಿ ದುಃಖವನ್ನು ತಡೆಯಬೇಕಿದ್ದಲ್ಲಿ ಬರೆಯುವ ಹವ್ಯಾಸ ಇದ್ದರೆ ಏನನ್ನಾದರೂ ಬರೆಯಿರಿ, ಇಲ್ಲ ರೂಢಿಸಿಕೊಳ್ಳಿ. ದುಃಖದ ಮೂಲ ಕೊರಗುವುದು. ಕೊರಗುವುದಕ್ಕೆ ಕಾಲಮಿತಿ ಇಲ್ಲ. ನಾವು ಬಯಸುವ ಯಾವುದಾದರೂ ವಿಭಿನ್ನ ಉತ್ತಮ ವಸ್ತು ಸಿಗದಿದ್ದಲ್ಲಿ ಅಥವಾ ಭರವಸೆಗಳು, ಕನಸುಗಳು ಮತ್ತು ನಿರೀಕ್ಷೆಗಳು ಈಡೇರದೇ ಇದ್ದಲ್ಲಿ ಕೊರಗು ಉಂಟಾಗುವುದು ಸಾಮಾನ್ಯ. ಆದ್ದರಿಂದ ಕೊರಗುವುದನ್ನು ಕಡಿಮೆ ಮಾಡಿಕೊಳ್ಳಿರಿ. ದುಃಖ ಎಷ್ಟು ಸಮಯ ಇರುತ್ತದೆ ಹಾಗೂ ಅದು ಹೋಗಲು ಎಷ್ಟು ಸಮಯ ಬೇಕಾಗಬಹುದು ಎನ್ನುವುದಕ್ಕೆ ಎಲ್ಲ ವಿಧದ ಹಾಗೂ ಎಲ್ಲ ಸಂದರ್ಭದ ದುಃಖಕ್ಕೂ ಹೊಂದುವ ಒಂದೇ ಉತ್ತರ ಸಿಗುವುದು ಕಷ್ಟ. ದುಃಖಕ್ಕೂ ಅದರದ್ದೇ ಆದ ವಿವಿಧ ರೀತಿಗಳು ಮತ್ತು ವಿವಿಧ ಹಂತಗಳಿವೆ. ಆದರೆ ಇತರ ಭಾವನೆಗಳಂತೆ ದುಃಖವು ತಾತ್ಕಾಲಿಕ ಮತ್ತು ಸಮಯದೊಂದಿಗಿನ ಮುಸುಕಾಗುತ್ತದೆ. ಕೊನೆಯದಾಗಿ ಖ್ಯಾತ ಕವಿ ಅಲ್ಫ್ರೆಡ್ ಲಾರ್ಡ್ ಟೆನಿಸನ್ ಹೇಳಿದಂತೆ, ದುಃಖ ಮತ್ತು ನೋವನ್ನು ಹೆದರಿ ತಪ್ಪಿಸಿಕೊಳ್ಳಲು ನೋಡದೆ ಅದನ್ನು ಅನುಭವಿಸಿರಿ. ಎಂದಿಗೂ ಪ್ರೀತಿಸದೇ ಇರುವುದಕ್ಕಿಂತ ಪ್ರೀತಿಸಿ ಕಳೆದುಕೊಂಡಿರುವುದು ಉತ್ತಮ.